ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದಂತಹ ಹೆತ್ತ ತಾಯಿಯೇ ಮಗುವನ್ನ ಮಾನಸಿಕ ಖಿನ್ನತೆಯಿಂದ ಕೊಂದಿದ್ದಾಳೆ ಎನ್ನುವಂತಹ ಕೇಸ್ಗೆ ಇದೀಗ ಮತ್ತೊಂದು ತಿರುವು ಸಿಕ್ಕಿದೆ. ಆಕೆ ಮಾನಸಿಕ ಖಿನ್ನತೆಯಿಂದ ಮಗುವನ್ನ ಸಾಯಿಸಿಲ್ಲ. ಹಾಗಾದ್ರೆ ಯಾಕೆ ಸಾಯಿಸಿದ್ಲು? ನಾಲ್ಕು ವರ್ಷದ ಮುಗ್ಧ ಕಂದನನ್ನ ಸಾಯಿಸುವಂತಹ ಇಂತಹ ತೀರ್ಮಾನಕ್ಕೆ ಬಂದಿದ್ಯಾಕೆ? ಏನದು ಪ್ರಕರಣ? ಅಸಲಿಗೆ ಏನಾಗಿತ್ತು ನೋಡೋಣ ಬನ್ನಿ. ಈ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತು. ಕೋಟಿಗಟ್ಟಲೆ ಹಣ, ತನ್ನದೇ ಆದ ಸ್ಟಾರ್ಟಪ್ ಕಂಪನಿ, ವೆಲ್ ಸೆಟಲ್ ಆಗಿದ್ದ ಮಹಿಳೆಯೊಬ್ಬರು ತನ್ನ ಮುಗ್ಧ ಮಗುವನ್ನ ಕೊಂದಿದ್ರು. ಅಂದ್ರೆ ನಂಬೋದಕ್ಕೂ ಸಾಧ್ಯವಿಲ್ಲ, ಆದ್ರೂ ಅದು ಸತ್ಯ. ಅದು ಕೂಡ ಉಸಿರುಗಟ್ಟಿಸಿ ನರಕ ತೋರಿಸಿ ಸಾಯಿಸಿದ್ಲು. ಇಂತಹದೊಂದು ಕೆಟ್ಟ ತೀರ್ಮಾನಕ್ಕೆ ತಾಯಿಯೊಬ್ಬಳು ಬರ್ತಾಳೆ ಅಂದ್ರೆ ನಿಜಕ್ಕೂ ನಂಬೋದಕ್ಕೂ ಅಚ್ಚರಿಯಾಗುತ್ತೆ. ಸ್ನೇಹಿತರೆ, ಯಾವುದೇ ತಾಯಿ ಆದ್ರೂ ಕೂಡ ಇಂತಹ ಕೆಲಸವನ್ನ ಮಾಡೋದಿರ್ಲಿ, ಅದನ್ನ ಊಹಿಸ್ಕೊಳ್ಳೋಕ್ಕೂ ಕಷ್ಟಪಡ್ತಾರೆ. ತಾನೇ ಎತ್ತು ಒತ್ತು ಸಾಕಿ ಸಲಹಿದ ಮಗುವಿನ ಜೀವವನ್ನ ತೆಗೆಯೋದು ಅಂದ್ರೆ ಸಾಮಾನ್ಯದ ಮಾತಲ್ಲ. ಖಂಡಿತವಾಗಿಯೂ ಅದು ಸಾಧ್ಯವೇ ಇಲ್ಲ. ಆದ್ರೆ ಟೈಮ್ ಅನ್ನೋದು ಎಲ್ಲವನ್ನ ಮಾಡಿಸಿಬಿಡುತ್ತೆ. ಬೆಂಗಳೂರಿನ ಸ್ಟಾರ್ಟಪ್ ಕಂಪನಿಯ ಮಹಿಳೆಯೊಬ್ಬಳು ಇಂತಹದ್ದೊಂದು ನೀಚ ಕೆಲಸವನ್ನ ಮಾಡಿದ್ದಾಳೆ. ಗಂಡನ ಮೇಲಿನ ಅತಿಯಾದ ಆಕ್ರೋಶ, ಅತಿಯಾದ ಸಿಟ್ಟನ್ನ ಮಗುವಿನ ಮೇಲೆ ತೀರಿಸಿಕೊಂಡಿದ್ದಾಳೆ, ಮಗುವನ್ನ ಸಾಯಿಸಿದ್ದಾಳೆ. ಅದೇ ಕಾರಣಕ್ಕೆ ಈ ವಿಚಾರ ದೇಶದಾದ್ಯಂತ ಸದ್ದು ಮಾಡಿತ್ತು. ಇನ್ನು ಇವಳನ್ನ ಏನಂತ ಕರಿಬೇಕೋ ಗೊತ್ತಿಲ್ಲ. ತಾಯಿಯೊಬ್ಬಳನ್ನ ಪಾಪಿ ಅಂತ ಅನ್ನೋಕ್ಕೂ ಆಗೋದಿಲ್ಲ. ಆದ್ರೆ ಇವಳು ಮಾಡಿರುವಂತಹ ಕೆಲಸವನ್ನ ನೋಡಿದ್ರೆ ಪಾಪಿ ಅಲ್ಲ, ಇನ್ನೂ ಮತ್ತೊಂದು ಹೆಸರನ್ನೇ ಹೇಳ್ಬಹುದು. ತಾಯಿ ಎಂದರೆ ಎಲ್ಲವೂ, ತಾಯಿಯೇ ಸರ್ವಸ್ವ, ತಾಯಿಯೇ ಪ್ರಪಂಚ, ತಾಯಿಯೇ ಎಲ್ಲವೂ. ಏನು ಅರಿಯದ ಇಂತಹ ಮಗುವೊಂದನ್ನ ತಾಯಿಯೇ ಬಲಿ ತೆಗೆದುಕೊಂಡಿದ್ದಾಳೆ ಅಂದ್ರೆ ನಿಜಕ್ಕೂ ನಂಬಲ ಸಾಧ್ಯವಾದದ್ದು. ಅದು ಕೂಡ ಉಸಿರು ಗಟ್ಟಿಸಿ ಸಾಯಿಸಿದ್ದಾಳೆ. ಆ ಸಮಯದಲ್ಲಿ ಆ ಮಗು ಅದೆಷ್ಟು ಒದ್ದಾಡಿತೋ ಆ ದೇವನಿಗೆ ಗೊತ್ತು. ಅದನ್ನ ಈಗಲೂ ಊಹಿಸಿಕೊಂಡ್ರೆ ಕಣ್ಣಂಚಲ್ಲಿ ನೀರು ಬರುತ್ತೆ. ಇನ್ನು ಈ ಮಹಾತಾಯಿ ಯಾರಪ್ಪ ಅಂತ ನೋಡೋದಾದ್ರೆ, ಇವಳು ಮೂಲತಃ ಪಶ್ಚಿಮ ಬಂಗಾಳದವಳು. ಬೆಂಗಳೂರಿಗೆ ಬಂದು ಸ್ಟಾರ್ಟಪ್ ಕಂಪನಿಯನ್ನು ಆರಂಭಿಸಿ ಸಕ್ಸಸ್ ಕಂಡಿದ್ದವಳು. ಒಂದು ರೀತಿ ಮಾದರಿ ಹೆಣ್ಣಿನಂತೆ ಇದ್ದವಳು. ಇದಷ್ಟೇ ಅಲ್ಲದೆ ತಾನೇನು ಸಾಚ ಎನ್ನುವಂತೆ ಮೋಟಿವೇಶನ್ ಸ್ಪೀಚ್ ಕೊಡುತ್ತಿದ್ಲಂತೆ. ಇಂತಹ ಸಾಧನೆಯ ಉತ್ತುಂಗದಲ್ಲಿದ್ದ ಇವಳಿಗೆ ಪರಿಚಯವಾಗಿದ್ದೆ ಗೋವಾದ ಟೆಕ್ಕಿ ವೆಂಕಟರಮಣ. ಆತನು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದ. ಈ ಇಬ್ಬರ ನಡುವೆ ಪ್ರೀತಿ ಹುಟ್ಟಿ ಅದೊಂದು ರೀತಿಯ ಮದುವೆಯ ರೂಪವನ್ನೇ ಪಡೆದುಕೊಂಡಿತ್ತು. ಕೊನೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುದ್ದಾದ ಮಗು ಚಿನ್ಮಯಿಗೆ ಜನ್ಮವನ್ನ ನೀಡ್ತಾರೆ. ಹೀಗಿರುವಾಗಲೇ ವೈಯಕ್ತಿಕ ಕಾರಣಗಳಿಂದ ಮೊದಮೊದಲಿಗೆ ಸಣ್ಣ ಪುಟ್ಟ ಜಗಳಗಳನ್ನ ಆಡ್ತಿದ್ದ ಇವರು ಅನುಮಾನ ಅತಿಯಾಗಿ ದೊಡ್ಡ ಗಲಾಟೆಗಳನ್ನೇ ಶುರು ಮಾಡಿದ್ರು. ಕೊನೆಗೆ ಡೈವರ್ಸ್ ಕೂಡ ಆಗುತ್ತೆ. ಆಗ ಕೋರ್ಟ್ ಮಗುವನ್ನ ತಾಯಿಯ ಬಳಿ ಇರುವಂತೆ ಆದೇಶಿಸುತ್ತೆ. ತಂದೆ ವಾರಕ್ಕೊಮ್ಮೆ ನೋಡುವಂತೆ ಅವಕಾಶವನ್ನು ಮಾಡಿಕೊಡುತ್ತೆ. ಇದು ಹೀಗೆಯೇ ಮುಂದುವರಿಯುತ್ತೆ. ತಂದೆ ಆಗಾಗ ಮಗುವಿಗೆ ಕಾಲ್ ಮಾಡಿ ನೋಡುವಂತಹ ಕೆಲಸವನ್ನ ಮಾಡ್ತಿರ್ತಾರೆ. ಯಾಕಂದ್ರೆ ಅವರು ಈ ದೇಶದಲ್ಲಿ ಇರೋದಿಲ್ಲ, ಫಿಲಿಪೈನ್ಸ್ನಲ್ಲಿ ಇರುತ್ತಾರೆ. ಅವರು ಕಾಲ್ ಮಾಡಿದಷ್ಟು ಈಕೆ ಏನಂತ ಮಾಡ್ತಿರ್ತಾಳೆ ಅಂದ್ರೆ ಮಾನಸಿಕ ಒತ್ತಡಕ್ಕೆ ಒಳಗಾಗಿರ್ತಾಳೆ. ಯಾಕಂದ್ರೆ ಈಕೆ ಒಂಟಿಯಾಗಿದ್ದ ಕಾರಣ ಒಂದು ರೀತಿ ಮಾನಸಿಕ ಹಿಂಸೆ ಶುರುವಾಗಿರುತ್ತೆ. ಸಮಾಜ ನೋಡುವ ಪರಿ ಬದಲಾಗುತ್ತೆ, ತನ್ನ ಉದ್ಯೋಗಗಳು ತನ್ನನ್ನು ನೋಡುವ ಪರಿಯೇ ಬದಲಾಗಿರುತ್ತೆ. ಒಂಟಿತನವನ್ನ ಅನುಭವಿಸ್ತಿರ್ತಾಳೆ. ಅದೊಂದು ರೀತಿಯ ಮಾನಸಿಕ ಹಿಂಸೆಗೆ ತಳ್ಳುತ್ತೆ. ಇದರ ನಡುವೆ ಗಂಡ ಫಿಲಿಪೈನ್ಸ್ನಿಂದ ಮತ್ತೆ ಮತ್ತೆ ಫೋನ್ ಮಾಡೋದು ಒಂದು ರೀತಿ ಟಾರ್ಚರ್ ಆಗುತ್ತೆ. ಇದರಿಂದ ಹೊರಬರುವ ಪ್ರಯತ್ನ ಮಾಡಿ ಗೋವಾ ಟ್ರಿಪ್ ಹೋಗ್ತಾಳೆ. ಜನವರಿ ಆರು ಗೋವಾಗೆ ತನ್ನ ಮಗುವಿನೊಂದಿಗೆ ಟ್ರಿಪ್ ಹೋಗ್ತಾಳೆ. ಅಲ್ಲಿ ಕೂಲ್ ಬೆನಿಯನ್ ಹೋಟೆಲ್ನಲ್ಲಿ ಉಳಿದುಕೊಂಡಿರ್ತಾಳೆ. ಅಲ್ಲಿಗೂ ಗಂಡನು ಫೋನ್ ಮಾಡಿ ಟಾರ್ಚರ್ ಕೊಡ್ತಾನೆ. ಆಗ ಅವರಿಬ್ಬರ ನಡುವೆ ಜಗಳ ಶುರುವಾಗುತ್ತೆ. ಅದಾದ ಬಳಿಕ ಆ ಜಗಳ ಅತಿರೇಕಕ್ಕೆ ಹೋಗುತ್ತೆ. ಕೊನೆಗೆ ತನ್ನ ಮಗು ನಾನು ಯಾರಿಗೆ ಯಾಕೆ ತೋರಿಸ್ಬೇಕು, ನನ್ನ ಗಂಡನಿಗೂ ತೋರಿಸೋದಿಲ್ಲ ಅಂದ್ಕೊಳ್ತಾಳೆ. ಕೊನೆಗೆ ಇನ್ನು ಮುಂದೆ ಎಂದೂ ಕೂಡ ನನ್ನ ಮಗುವನ್ನ ತೋರಿಸೋದಿಲ್ಲ ಎನ್ನುವಂತಹ ಕಠಿಣ ನಿರ್ಧಾರವನ್ನೇ ತೆಗೆದುಕೊಳ್ತಾಳೆ. ಕೊನೆಗೆ ತನ್ನ ಮಗುವನ್ನೇ ಸಾಯಿಸಿ ಬಿಡ್ತಾಳೆ. ಇದಾದ ಮೇಲೆ ನಾನು ಕೂಡ ಬದುಕಿರಬಾರ್ದು ಎನ್ನುವಂತೆ ತನ್ನ ಕೈಯನ್ನ ಕೂಡ ಕೊಯ್ಕೊಂಡಿರ್ತಾಳೆ. ಅದಾದ ಬಳಿಕ ಅಲ್ಲಿಂದ ಕಾಲು ಕೀಳುವ ಕೆಲಸವನ್ನ ಮಾಡ್ತಾಳೆ. ಮೊದಲು ಏಳನೇ ತಾರೀಕು ಹೋಟೆಲ್ನಿಂದ ಚೆಕ್ಔಟ್ ಮಾಡಲು ನಿರ್ಧರಿಸಿರ್ತಾಳೆ. ಪುನಃ ಅದನ್ನ ಕ್ಯಾನ್ಸಲ್ ಮಾಡಿ ನಂತರ ಜನವರಿ ಎಂಟರ ರಾತ್ರಿ ಇದ್ದಕ್ಕಿದ್ದಂತೆ ಹೋಟೆಲ್ ಮ್ಯಾನೇಜ್ಮೆಂಟ್ಗೆ ಫೋನ್ ಮಾಡಿ ನಾನು ಇದೀಗ ಖಾಲಿ ಮಾಡ್ತೀನಿ ಅಂತಾಳೆ. ಅದಷ್ಟೇ ಅಲ್ಲದೆ ಹೋಟೆಲ್ ಮ್ಯಾನೇಜ್ಮೆಂಟ್ನಿಂದಾನೇ ಒಂದು ಟ್ಯಾಕ್ಸಿಯನ್ನ ಬುಕ್ ಮಾಡ್ಕೊಳ್ತಾಳೆ. ಆ ಸಮಯದಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಏನಿರುತ್ತೆ, ಮೇಡಮ್ ನೀವು ಫ್ಲೈಟಲ್ಲೇ ಹೋಗಿ ಟ್ಯಾಕ್ಸಿಯಲ್ಲಿ ಹೋದ್ರೆ ದುಬಾರಿ ಆಗುತ್ತೆ ಅಂತಾರೆ. ಆದ್ರೆ ಇಲ್ಲ ಇಲ್ಲ ನನಗೆ ಟ್ಯಾಕ್ಸಿಯೇ ಬೇಕು ಅಂತ ಬಲವಂತ ಮಾಡಿ ಟ್ಯಾಕ್ಸಿಯನ್ನ ತೆಗೆದುಕೊಳ್ತಾಳೆ. ಕೊನೆಗೆ ಟ್ಯಾಕ್ಸಿಯ ಮೂಲಕ ಹೊರಟು ನಿಲ್ತಾಳೆ. ಅಷ್ಟರಲ್ಲಿ ಕ್ಲೀನಿಂಗಿಗೆ ಅಂದರೆ ರೂಮ್ ಕ್ಲೀನಿಂಗಿಗೆ ಅಂತ ಹೋದಂತಹ ವ್ಯಕ್ತಿ ರಕ್ತವನ್ನು ಬಿದ್ದಿರೋದನ್ನು ನೋಡಿ ಹೇಳ್ತಾರೆ, ಮೇಡಮ್ ರಕ್ತದ ಕಲೆ ಇದೆಯಲ್ಲ ಅಂತ. ಆಗ ಇವಳು ಮತ್ತೊಂದು ಕಥೆಯನ್ನು ಕಟ್ತಾಳೆ. ಅದೇನಪ್ಪ ಅಂದರೆ ಅದುವೇ ಅದು ನನಗೆ ಪಿರಿಯಡ್ ಅಂದರೆ ಋತುಸ್ರಾವ ಆಗಿದೆ, ಆ ಕಾರಣದಿಂದ ಅದು ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾಳೆ. ಅದಾದ ಬಳಿಕ ಟ್ಯಾಕ್ಸಿಯ ಮೂಲಕ ಈಕೆ ಬೆಂಗಳೂರಿನ ಕಡೆಗೆ ಮುಖವನ್ನ ಮಾಡ್ತಾಳೆ. ಇದೆಲ್ಲವನ್ನ ಗಮನಿಸಿದಂತಹ ಹೋಟೆಲ್ ಮ್ಯಾನೇಜ್ಮೆಂಟ್ಗೆ ಕೆಲವೊಂದು ಅನುಮಾನಗಳು ಶುರುವಾಗ್ತವೆ. ಸಿ ಸಿ ಕ್ಯಾಮ್ರಾಗಳನ್ನ ಕೂಡ ನೋಡ್ತಾರೆ. ಅದಷ್ಟೇ ಅಲ್ಲದೆ ಏನು ಇವರು ಹೊರಡೋಕ್ಕೂ ಮುಂಚೆ ಏನಿರುತ್ತೆ ಆಗಲೇ ಒಂದು ಮಾತನ್ನ ಕೇಳ್ತಾರೆ, ಮೇಡಮ್ ನೀವು ಮಗುವಿನೊಂದಿಗೆ ಬಂದಿದ್ರಲ್ಲ, ಮಗು ಏನಾಯ್ತು ಅಂದಾಗ ನಮ್ಮ ಸಂಬಂಧಿಕರೊಬ್ಬರು ಬಂದಿದ್ರು, ಅವರು ಮಗುವನ್ನ ಕರೆದುಕೊಂಡೋದ್ರು ಅಂತ ಹೊಸ ಕಥೆಯನ್ನೇ ಕಟ್ಟಿದ್ದಳು. ಇವೆಲ್ಲವೂ ಒಂದು ರೀತಿ ದೊಡ್ಡ ಅನುಮಾನಕ್ಕೆ ಕಾರಣವಾಯಿತು. ಆ ಕೂಡಲೇ ಸಿ ಸಿ ಕ್ಯಾಮ್ರಾದ ವಿಡಿಯೋ ದೃಶ್ಯಗಳನ್ನ ನೋಡ್ತಾರೆ. ಆಗ ಇವಳ ಚಲನವಲನಗಳಿಂದ ಒಂದು ರೀತಿಯ ಅನುಮಾನ ಶುರುವಾಗುತ್ತೆ. ಆ ತಕ್ಷಣವೇ ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನ ಕೊಡುವಂಥ ಕೆಲಸವನ್ನ ಈ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡುತ್ತೆ.
ಇನ್ನು ಪೊಲೀಸರಿಗೆ ಮಾಹಿತಿ ತಿಳಿದ ತಕ್ಷಣ ಅವರು ಈ ಹೋಟೆಲ್ ಬಳಿ ಬರ್ತಾರೆ. ಅದಷ್ಟೇ ಅಲ್ಲದೆ ಟ್ಯಾಕ್ಸಿಯನ್ನು ಇವರೇ ಬುಕ್ ಮಾಡಿಕೊಂಡಿದ್ದ ಕಾರಣ ಟ್ಯಾಕ್ಸಿಯ ನಂಬರ್ಗೆ ಫೋನ್ ಮಾಡಿ, ನೀನು ಎಲ್ಲಿದ್ದೀಯೋ ಈ ತಕ್ಷಣವೇ ನೀನು ಪೊಲೀಸ್ ಸ್ಟೇಷನ್ಗೆ ಹೋಗು, ಅಂದರೆ ಸ್ಥಳೀಯ ಪೊಲೀಸ್ ಸ್ಟೇಷನ್ ಏನಿದೆ ಅಲ್ಲಿಗೆ ಹೋಗು ಅನ್ನುವಂತಹ ಮಾಹಿತಿನ ಕೊಡ್ತಾರೆ. ಈಕೆ ಗಾಢ ನಿದ್ದೆಯಲ್ಲಿರುವ ಕಾರಣ ಅದೇನಾಗ್ತಿದೆ ಅಂತ ಕೂಡ ಗೊತ್ತಾಗೋದಿಲ್ಲ. ಇವಳು ಕಣ್ಣು ಬಿಡೋದ್ರೊಳಗಡೆ ಕಾರೇನಿದೆ ಅದು ಪೊಲೀಸ್ ಸ್ಟೇಷನ್ ಬಳಿ ಹೋಗಿರುತ್ತೆ. ಅದು ಕೂಡ ಚಿತ್ರದುರ್ಗದ ಐಮಂಗಳ ಪೊಲೀಸ್ ಸ್ಟೇಷನ್ ಬಳಿ ಹೋಗಿರುತ್ತೆ. ಇನ್ನು ಆಗಾಗಲೇ ಗೋವಾದ ಪೊಲೀಸರು ಅಲ್ಲಿನ ಎಸ್ ಪಿಗೆ ಮಾಹಿತಿಯನ್ನು ಮುಟ್ಟಿಸಿರ್ತಾರೆ. ಆ ಮೂಲಕ ಆಕೆ ತಂದಿರುವಂತಹ ಎಲ್ಲ ಲಗೇಜನ್ನು ಸರ್ಚ್ ಮಾಡ್ತಾರೆ. ಆಗಲೇ ನೋಡಿ ಎಲ್ಲರಿಗೂ ಸಿಕ್ಕಿದ್ದು ಅಚ್ಚರಿಯ ಮಾಹಿತಿ. ಅದೇನೆಂದರೆ ತಾನು ತೆಗೆದುಕೊಂಡು ಬಂದಿದ್ದಂತಹ ಸೂಟ್ ಕೇಸ್ನಲ್ಲಿ ತನ್ನ ಮಗುವಿನ ಶವವನ್ನು ಇಟ್ಟುಕೊಂಡಿದ್ಲು. ಇದನ್ನು ನೋಡಿದ ಡ್ರೈವರೇ ಒಂದು ರೀತಿ ಶಾಕ್ ಆಗಿ ಹೋಗ್ತಾನೆ. ಇದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಆದರೆ ಇದೇ ಸ್ಟೋರಿಗೆ ಇದೀಗ ಒಂದು ರೀತಿಯ ಟ್ವಿಸ್ಟ್ ಎದುರಾಗಿದೆ. ಅದೇನೆಂದರೆ ಈಕೆ ಮಾನಸಿಕ ಖಿನ್ನತೆಯಿಂದ ಮಗುವಿನ ಸಾಯಿಸಿಲ್ಲ ಎನ್ನುವಂಥದ್ದು. ಈ ಮುಂಚೆ ಪೊಲೀಸರು ಈ ರೀತಿಯ ಮಾಹಿತಿಯನ್ನ ಕೊಟ್ಟಿದ್ರು. ಏನಂದ್ರೆ ಮಾನಸಿಕ ಖಿನ್ನತೆ, ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಇಂತಹದ್ದೊಂದು ಕೆಲಸವನ್ನ ಈಕೆ ಮಾಡಿದ್ದಾಳೆ ಎಂದಿದ್ರು. ಆದರೆ ಅಸಲಿಗೆ ಆಕೆ ಮಾಡಿರುವುದು ಮಾನಸಿಕ ಖಿನ್ನತೆಯಿಂದಲ್ಲ, ಗಂಡನ ಮೇಲಿನ ಅತಿಯಾದ ಆಕ್ರೋಶ, ಅತಿಯಾದ ಸಿಟ್ಟಿಗೆ ಇಂತಹದ್ದೊಂದು ಕೆಲಸವನ್ನ ಮಾಡಿದ್ದಾಳೆ ಎನ್ನುವಂಥದ್ದನ್ನ ಮಾನಸಿಕ ತಜ್ಞರು ಮಾಹಿತಿಯನ್ನ ನೀಡಿದ್ದಾರೆ. ಆ ಮೂಲಕ ಈಕೆ ಬೇಕಂತಲೇ ಮಾಡಿದ್ದಾಳೆ ಎನ್ನುವಂತಹದ್ದನ್ನ ಇದೀಗ ಹೊರ ಹಾಕಿದ್ದಾರೆ. ಈಕೆ ಅವರು ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದಾಳೆ. ಒಟ್ನಲ್ಲಿ ಸ್ನೇಹಿತರೆ, ಎತ್ತ ತಾಯಿಯೊಬ್ಬಳು ತನ್ನ ಮಗುವನ್ನ ಸಾಯಿಸ್ತಾಳೆ ಅಂದ್ರೆ ನಿಜಕ್ಕೂ ನಂಬೋದಕ್ಕೆ ಸಾಧ್ಯವಿಲ್ಲ. ಅದರಲ್ಲೂ ಕೂಡ ಸಾಯಿಸಿದ ಮಗುವನ್ನ, ಶವವನ್ನ ತನ್ನ ಸೂಟ್ ಕೇಸ್ನಲ್ಲಿ ಇಟ್ಕೊಂಡು ಬರ್ತಾಳೆ ಅಂದ್ರೆ ಅಬ್ಬಬ್ಬಬ್ಬ, ಈ ಮಹಿಳೆಯನ್ನ ಅಧ್ಯಯನಕ್ಕೆ ಹೋಲಿಸಬೇಕು ಆ ದೇವರಿಗೆ ಗೊತ್ತು.